Super ಆಗಿತ್ತು ಸರ್. ಸ್ಟೋರಿ ಅಂದ್ರೆ ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಐತೆ, ಪಕ್ಕಾ ನೋಡ್ಲೇಬೇಕು, ಪಕ್ಕಾ ನೋಡಿ.
ತುಂಬ ಚೆನ್ನಾಗಿದೆ ಮೂವಿ, ಎಲ್ಲ ಬಂದು ನೋಡಬೇಕು. ನಮಗೆ ಯಾರು ಅವರು ಇವರು ಯಾರು ಇಲ್ಲ, ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಮೂವಿ, ಖಂಡಿತ ನೋಡ್ತೀವಿ. ನಮ್ಮ ಬಾಸು ಡಿ ಬಾಸ್ ಏನು ಹೇಳೋರೋ ಅವ್ರು ಬೆಳೆಸ್ತೀವಿ, ಬೆಳೆಸೇ ಬೆಳೆಸ್ತೀವಿ. ನಮ್ಮ boss fans, D boss fans ಯಾರು ಏನು ನೋಡ್ಬೇಡ್ರಿ ಯಾರನ್ನ ಅಂತ ಹೇಳಿಲ್ಲ, ಎಲ್ಲರಿಗೂ ಒಂದು ಅವಕಾಶ ಕೊಡಬೇಕು. ಇವ್ರು ತಿರ್ಗಾ ಬೆಳಿಬೇಕು ಸರ್ ಇವರೆಲ್ಲ. ಸ್ಟೋರಿ ಮಾತ್ರ ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ಅಪ್ಪನ ಕ್ಯಾರೆಕ್ಟರ್ ಮಾಡಿರೋರಾಗಲಿ, ಹೀರೋ ಆ್ಯಕ್ಟಿಂಗ್ ಮಾಡಿರೋ ಹೀರೋಯಿನ್ನು, ಒಂದು ನ್ಯಾಚುರಲಿಟಿ ಇದೆ, ತುಂಬ ಚೆನ್ನಾಗಿದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟು ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್ ಮೂವಿ. ಜೈ ಡಿ ಬಾಸ್.
ಸಿನಿಮಾ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ,
ಚೆನ್ನಾಗಿದೆ ಮೂವಿ, ಮೂವಿ ಚೆನ್ನಾಗಿದೆ ಸರ್. ಎರಡು ಕರ್ಚೀಫು ಒದ್ದೆ ಆಗಿದೆ, ಹೋಗಿ ಒಣಗಿಸ್ಬೇಕು, ಅದೊಂದು ಬಾಕಿ ಇದೆ. ಇನ್ನೊಂದು, ಯಾರೋ ಲವ್ ಮಾಡ್ಬೇಕಂದ್ರೆ ಫಸ್ಟ್ ಈ ಸಿನಿಮಾ ನೋಡಿ ಸರ್, ಪಕ್ಕ ನಿಮ್ಗೆ ಲವ್ ಮಾಡ್ಬೇಕಂದ್ರೆ ಕ್ಲಾರಿಟಿ ಸಿಗುತ್ತೆ. Thank you.
ಚೆನ್ನಾಗಿದೆ ಸರ್. ಅದೇ ಎಂಡಿಂಗು ಬದುಕಲಿಲ್ಲ, ಸತ್ತೋದ್ರು. ಬಟ್ ಸತ್ತೋಗಿದ್ದೆ ಒಳ್ಳೇದು, ಯಾಕಂದ್ರೆ ಅವ್ರು ಹೋದ್ಮೇಲೆ ಇವ್ರು ಬದುಕಿದ್ರು ಏನು ಪ್ರಯೋಜನ ಆಗ್ತಿರ್ಲಿಲ್ಲ. ಕೊನೆಗೆ ಸತ್ತಾರು ಒಂದಾದ್ರಲ್ಲ ಅಷ್ಟೇ.
ಫಿಲಮ್ ಫುಲ್ ಚೆನ್ನಾಗಿದೆ, ಫಿಲಮ್ ಪೂರ್ತಿ ಚೆನ್ನಾಗಿದೆ. ಅಂದ್ರೆ ಲವರ್ಸ್ ಸಾಯ್ಬಾರ್ದಿತ್ತು, ಅಪ್ಪು ವಿಲನ್ ಮಾಡ್ಬಾರ್ದಿತ್ತು. ಅಂದ್ರೆ ಎಲ್ಲಾರು ನಗ್ನಗ್ತಾ ಹೋಗ್ಬೇಕಿತ್ತು, ಫೀಲಿಂಗ್ ಅಲ್ಲಿ ಹೋಗ್ಬಾರ್ದಿತ್ತು ಅಷ್ಟೇ. ಫಿಲಮ್ ಚೆನ್ನಾಗಿದೆ.
ಕೊನೆ ಲಾಸ್ಟಲ್ಲಿ ಸಾಯ್ಬಾರ್ದಾಯ್ತು ಅಂದ್ರೆ ಬೇಜಾರಾಗಿತ್ತು. ಲಾಸ್ಟಲ್ಲಿ ಅಳ್ತಾ ಅಳ್ತಾ ಹೋಗ್ಬೇಕು, ನಗ್ನಗ್ತಾ ಹೋಗ್ಬೇಕು, ಆ ಥರ ಇರ್ಬೇಕು. ಇದೊಂದು ಬೇಜಾರಾಯ್ತು.
ಮಾತ್ರ ಮಸ್ತಾಗಿದೆ, ಎಲ್ಲರೂ ಬಂದು ನೋಡ್ಬೋದು. Super super sweet ಯಾಕಂದ್ರೆ ಸೂಪರ್ ಸ್ವೀಟಿಗೆ.
ಚೆನ್ನಾಗಿದೆ, ಕಾಮಿಡಿ ಆಗಿದೆ, ಫಿಲಮ್ ಚೆನ್ನಾಗಿದೆ.
ಆಗಿದೆ ಬ್ರೋ. ಟ್ರೂ ಲವ್ ಬಗ್ಗೆ ಒಳ್ಳೆ ಸೀನ್ ಕೊಟ್ಟಿದ್ದಾರೆ. ಮ್ಯಾಕ್ಸೇ ಬ್ರೋ ಇರೋದು ಮೇನ್ ಸೀನು. ಒಂದು ಹೆಣ್ಣು ಹುಡುಗಿ ಮದುವೆ ಬೇಕಂದರೆ ಫಸ್ಟು ಮನೆಯಿಂದ ಹೊರಗೆ ಬಂದು ಅಪ್ಪ ಅಮ್ಮನ ಕೋಪ್ರೇಷನ್ ಇರಬೇಕು. ಅಪ್ಪ ಅಮ್ಮನ ಕೋಪ್ರೇಷನ್ ಇಲ್ಲ ಅಂದರೆ ಏನೂ ಆಗಲ್ಲ. ಈ ಮೂವಿನಲ್ಲಿ ಅದೇ ತೋರಿಸಿರೋದು. ಅಪ್ಪ ಅಮ್ಮನ ಕೋಪ್ರೇಷನು ಇರಬೇಕು. ಹುಡುಗಿನೂ ಕೊನೆಗೆ ಇದರಲ್ಲಿ ಏನು ಅರ್ಥ ಆಗುತ್ತೆ ಅಂದರೆ ಹುಡುಗಿನೂ ಸತ್ತೋಗ್ತಾಳೆ, ಅವ್ರ ಅಪ್ಪನೂ ಸತ್ತೋಗ್ತಾರೆ. ಏನೋ ಕೋಪ್ರೇಷನ್ ಇದ್ದಿದ್ರೆ ಏನೂ ಆಗ್ತಿರಲಿಲ್ಲ, ಎಲ್ಲ ಚೆನ್ನಾಗೇ ನಡೆಯೋದು. ಎಲ್ಲ ಓವರ್ ಥಿಂಕ್ ಮಾಡಿ ಸೈಕೋಗಳ ಥರ ಆಗೋಗ್ತಾರೆ. ಸ್ವಲ್ಪ ಸಮಾಧಾನವಾಗಿ ಅರ್ಥ ಮಾಡಿಕೊಂಡು ಎಲ್ಲ ಖುಷಿಯಾಗಿರ್ಬೇಕು ಬ್ರೋ. ಚೆನ್ನಾಗಿದೆ ಬ್ರೋ, ಎಲ್ಲ ಮೂವಿ ಸಖತ್ತಾಗಿದೆ, ನೋಡಿದೆ ಕೊನೆವರೆಗೂ ಖುಷಿ ಆಯಿತು.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಯಾ, ಚೆನ್ನಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು, ಸೂಪರ್.
ಚೆನ್ನಾಗಿದೆ ಸರ್, ಚೆನ್ನಾಗಿತ್ತು ಸರ್. ನಮ್ಮ ಹುಡುಗಂದೇ ಲವ್ ಸ್ಟೋರಿ ಇತ್ತು, ಎಲ್ಲ ಮಿಕ್ಸಿಂಗ್ ಎಲ್ಲ ಐತೆ. ಬಿಡ್ರಿ ಬಿಡ್ರಿ ಸಾಕು.
ನಮ್ಮ ಏನೋ
ಪ್ರೀತಿ ಅಂದ್ರೆ ಹಿಂಗೆ ಮಾಡ್ಬೇಕು, ಇದೇ ನಿಜವಾದ ಪ್ರೀತಿ. ಇವಾಗ ನಾವೆಲ್ಲ ಮರ್ತಿದೀವಿ, ಅಂತ ಒಳ್ಳೆ ಪ್ರೀತಿ ತೋರಿಸಿದೀರಾ ನೀವು ಅಂತ. ನಾವ್ ಯಾರು ಗೊತ್ತಿಲ್ಲ ಅವ್ರಿಗೆ ಯಾರು ಅಂತ, ಎಲ್ಲ ಹೊಸಬ್ರು ನಾವು. ನಮ್ಗೋಸ್ಕರ ಶಿಳ್ಳೆ ಹೊಡಿತಿದ್ದಾರೆ, ಕಿರಿಸ್ತಿದ್ದಾರೆ. ಅಂದ್ರೆ ನಾವೆಲ್ಲ ಫೀಲ್ ಆಗ್ತಿದ್ರೆ, ನಾವೆಲ್ಲ ಅಳ್ತಿದ್ರೆ, ಅವರು ಅಳ್ತಿದ್ದಾರೆ.
ಫಸ್ಟ್ ಟೈಮರ್ಸ್ಗೆ ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ. Thank you ಎಲ್ಲರಿಗೂ, thank you.
Amazing Amazing response ಇದೆ. So we are very happy. ಅದರಲ್ಲೂ ಏನೋ ನಮ್ಮ ವಿಜಯ್ ಸರ್ ಹೇಳಾದ್ಮೇಲೆ ಒಂದಷ್ಟು ಹುಡುಗರು ಬಂದಿದ್ದಾರೆ. ಮೋಸ್ಟ್ಲಿ ಅವರೆಲ್ಲ ಫ್ಯಾನ್ಸ್ ಬಂದಿರ್ಬೇಕಂತ ಅನ್ಸುತ್ತೆ. ಅಮೇಸಿಂಗ್ ರೆಸ್ಪಾನ್ಸ್ ಏನೋ ಥ್ರೂ ಔಟ್ the cinema ನಗ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಲೈಕ್ ವಿಜಿಲ್ಸ್ ಹೊಡಿತಾ ಇದ್ದಾರೆ. ಖುಷಿ ಸರ್, ತುಂಬಾ ಖುಷಿ ಇದೆ.
ಇದಕ್ಕಿನ್ನ ನಾವು ನಿಜವಾಗ್ಲೂ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ.
ನಾವ್ ಒಂದೇ ಸರ್, ಈಗ ಏನೇನೋ ಈ ರೆಸ್ಪಾನ್ಸು ಆಲ್ ಓವರ್ ಕರ್ನಾಟಕ ನಮ್ಮ ಕನ್ನಡ ಪ್ರೇಕ್ಷಕರು ಎಲ್ಲರೂ ನೋಡಿ ಇದೇ ಒಂದು ರೆಸ್ಪಾನ್ಸ್ ಕೊಟ್ರೆ ತುಂಬಾ ತುಂಬಾ ಖುಷಿ ಆಗುತ್ತೆ.
Thank you.
ಹೊಸಬ್ರಿಗೊಂದು ಸಪೋರ್ಟ್ ಅನ್ನೋದು ಸಿಗುತ್ತೆ. ಹೊಸ ತಂಡಗಳನ್ನ ಹೊಸಬ್ರನ್ನ ಸಪೋರ್ಟ್ ಮಾಡಬೇಕು. ಯಾರೇ ಸ್ಟಾರ್ಗಳಾಗಿರ್ಬೋದು, ಇವತ್ತು ಸ್ಟಾರ್ ಆಗಿದ್ರೆ ಅದು ಪ್ರೇಕ್ಷಕರು ಮಾಡಿರುವಂಥದ್ದೇ. ಇವತ್ತು ಪ್ರೇಕ್ಷಕರು ಇವತ್ತು ನಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ಒಂದ್ ದಿವಸ ಬೆಳಿತೀವಿ, ಒಂದಷ್ಟು ಒಳ್ಳೆ ಸಿನಿಮಾ ಮಾಡ್ತೀವಿ. ಕನ್ನಡ ಚಿತ್ರರಂಗಕ್ಕೆ ನಮ್ದು ಒಂದಷ್ಟೊಂದು ಏನೋ ಪಾಲಾಗ್ತೀವಿ ಸರ್ ನಾವು.